ಅಯ್ಯಪ್ಪನ ವಾರ್ಷಿಕ ಮಹೋತ್ಸವ ಪ್ರಾರಂಭವಾಗಿದೆ. ನಲವತ್ತೆಂಟು ದಿನಗಳ ಕಾಲ ವ್ರತ ಮಾಡಿ ಕೊನೆಗೆ ಅಯ್ಯಪ್ಪನ ದರ್ಶನಕ್ಕಾಗಿ ಮಾಲಾಧಾರಿಗಳು ಹಾತೊರೆಯುತ್ತಾರೆ. ಅಯ್ಯಪ್ಪನ ಒಂದು ದರ್ಶನ ಅವರು ಅಷ್ಟು ದಿನಗಳ ದಣಿವನ್ನ ನಿವಾರಿಸುತ್ತದೆ. ಆದರೆ ಅಯ್ಯಪ್ಪನ ನೋಡಲು ಬಂದು ದರ್ಶನ ಸಿಗದೆ ಹೋದರೆ ಆಗುವಂಥ ಸ್ಥಿತಿ ಮಾತ್ರ ಯಾರೂ ಊಹಿಸಲು ಸಾಧ್ಯವಿಲ್ಲ. ಆದರೆ ಅಯ್ಯಪ್ಪ ಮಾತ್ರ ತನ್ನ ನಂಬಿ ಬಂದ ಭಕ್ತರನ್ನು ಹಾಗೇ ಕಳುಹಿಸುವುದಿಲ್ಲ. ಅಂತಹದೊಂದು ಪವಾಡ ಶಬರಿಮಲೆಯಲ್ಲಿ ನಡೆದಿದೆ. ಕೇರಳದ ಕೊಲ್ಲಂನಿಂದ ಬಂದ ಗಿರಿಜಾ ಅವರಿಗೆ ಶಬರಿಮಲೆ ಯಾತ್ರೆ ಅವರ ಜೀವನ ಪ್ರಮುಖ ಆಧ್ಯಾತ್ಮಿಕ ಕ್ಷಣವಾಗಿತ್ತು. ನಲವತ್ತೆಂಟು ದಿನಗಳ ಕಾಲ ವ್ರತ ಆಚರಿಸಿ ಹದಿನೇಳು ಜನರ ಗುಂಪಿನ ಜೊತೆ ಅಯ್ಯಪ್ಪನ ದರ್ಶನಕ್ಕೆ ಆಗಮಿಸಿದ್ರು. ವರ್ಚುವಲ್ ಕ್ಯೂ ಪಾಸ್ಗಳನ್ನು ತೆಗೆದುಕೊಂಡು ಅಯ್ಯಪ್ಪನ ದರ್ಶನಕ್ಕೆ ಪಂಪೆಗೆ ಬಂದಿದ್ದರು. ಆದರೆ ಮುಂದೆ ನಡೆದಿದ್ದು ಮಾತ್ರ ಅವರು ಎಣಿಸಿಕೊಳ್ಳದ ಸ್ಥಿತಿ. ಶಬರಿಮಲೆಯಲ್ಲಿ ಮಂಗಳವಾರ ಅನಿರೀಕ್ಷಿತ ಮಟ್ಟದಲ್ಲಿ ಭಕ್ತರು ಆಗಮಿಸಿದ್ರು. ದರ್ಶನಕ್ಕೆ ಕನಿಷ್ಠ ಹತ್ತು ಗಂಟೆಗಳು ಕಾಯುವ ಸ್ಥಿತಿ ನಿರ್ಮಾಣವಾಗಿತ್ತು. ಗಿರಿಜಾ ಅವರ ಜೊತೆ ಬಂದ ಇಬ್ಬರು ಪುಟಾಣಿ ಮಕ್ಕಳು ಹಾಗೂ ಉಳಿದ ಆರು ಮಂದಿ ಇತರ ಮಹಿಳೆಯರು ಶಬರಿಮಲೆಯಲ್ಲಿ ಸ್ಥಿತಿ ನೋಡಿ ಅಯ್ಯಪ್ಪನ ದರ್ಶನ ಸಿಗುವ ಸಾಧ್ಯತೆ ಇಲ್ಲ ಎಂದು ಪಂಪಾದಿಂದ ನೀಲಕಲೆಗೆ ಹಿಂದಿರುಗಲಾರಂಭಿಸಿದ್ರು. ನಲವತ್ತೆಂಟು ದಿನಗಳ ವ್ರತ ಅಯ್ಯಪ್ಪನ ನೋಡಲು ಹಾತೆರೆದು ಎಲ್ಲಾ ಕಷ್ಟಗಳನ್ನು ಎದುರಿಸಿ ಶಬರಿಮಲೆಗೆ ಬಂದ ಗಿರಿಜಾ ಅವರು ಹಿಂದಿರುಗುವ ವೇಳೆ ಕಣ್ಣೀರಿಟ್ಟಿದ್ರು. ಆದರೆ ಬಳಿಕ ನಡೆದದ್ದೇ ಪವಾಡ. ಅಯ್ಯಪ್ಪ ತನ್ನ ಭಕ್ತರಿಗೆ ದರ್ಶನ ಕೊಡದೆ ಯಾರನ್ನು ವಾಪಸ್ ಕಳುಹಿಸುವುದಿಲ್ಲ ಎಂಬ ಮಾತಿನಂತೆ ಮಹಿಳೆಯರು ಅಯ್ಯಪ್ಪನ ದರ್ಶನ ಪಡೆಯದೆ ಹೋಗುತ್ತಿದ್ದಾರೆ ಎಂಬ ಸುದ್ದಿ ಶಬರಿಮಲೆ ಪೊಲೀಸ್ ಇಲಾಖೆಯ ಮುಖ್ಯ ಸಂಯೋಜಕರಾದ ಎಡಿಜಿಪಿ ಎಸ್ ಶ್ರೀಜಿತ್ ಅವರ ಗಮನಕ್ಕೆ ಬಂದಿದೆ. ಈ ವಿಚಾರ ತಿಳಿಯುತ್ತಲೇ ಶ್ರೀಜಿತ್ ಅವರು ತನ್ನ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿ ಮಹಿಳೆಯರನ್ನು ದೇವಸ್ಥಾನಕ್ಕೆ ಬರುವಂತೆ ವ್ಯವಸ್ಥೆ ಮಾಡಲು ಹೇಳಿದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಲಕ್ಷಾಂತರ ಭಕ್ತರ ನಡುವೆ ಮಹಿಳೆಯರನ್ನು ಪತ್ತೆ ಹಚ್ಚಿ ಅವರನ್ನು ಬೆಟ್ಟ ಹತ್ತಿಸಿ ಅಯ್ಯಪ್ಪನ ದರ್ಶನಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಅಯ್ಯಪ್ಪನ ಗರ್ಭಗುಡಿಯ ಎದುರು ಮಕ್ಕಳ ಜೊತೆ ಗಿರಿಜಾ ಅವರು ಅಯ್ಯಪ್ಪನ ದರ್ಶನ ಪಡೆದರು, ಧನ್ಯರಾದರು. ಅಯ್ಯಪ್ಪನೆದುರು ಕಣ್ಣೀರಿಡುತ್ತಾ ಕೈಮುಗಿದು ನಿಂತ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಲಕ್ಷಾಂತರ ಭಕ್ತರ ನಡುವೆ ಯಾರು ದರ್ಶನ ಪಡೆದಿದ್ದಾರೆ ಇಲ್ಲವೋ ಎಂಬ ಸುದ್ದಿ ಸಿಗುವುದು ಕಷ್ಟದ ಸ್ಥಿತಿ. ಸ್ವತಃ ಪೊಲೀಸ್ ಇಲಾಖೆ ಭಕ್ತರನ್ನ ನಿಯಂತ್ರಿಸಲು ಹರಸಾಹಸ ಪಡುತ್ತಿರುವಂತಹ ಸ್ಥಿತಿಯಲ್ಲೂ ಮಹಿಳೆಯರು ಅಯ್ಯಪ್ಪನ ದರ್ಶನ ಪಡೆದಿದ್ದಾರೆ. ಮಹಿಳೆಯರು ಸಾಮಾನ್ಯ ನಾಗರಿಕರು, ಯಾವುದೇ ಸೆಲೆಬ್ರಿಟಿಗಳಲ್ಲ. ಆದರೆ ತನ್ನನ್ನು ನೋಡಲು ಬಂದು ಹಿಂದಿರುಗುತ್ತಿದ್ದ ಭಕ್ತರನ್ನು ಅಯ್ಯಪ್ಪ ಕರೆಸಿಕೊಂಡು ದರ್ಶನ ನೀಡಿದ್ದಾರೆ. ಇದೊಂದು ಅಯ್ಯಪ್ಪನ ಪವಾಡವಲ್ಲವೇ, ಮತ್ತಿನ್ನೇನು ಎಂದು ಜನ ಹೇಳುತ್ತಿದ್ದಾರೆ.
ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಮಪ್ಪ.